ಬಯಲು ಸೀಮೆ ಬರಪೀಡಿತ ಪ್ರದೇಶದಲ್ಲಿರುವ ಸಿಂಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕಾಮಗಾರಿಗಳು ಅವೈಜ್ಞಾನಿಕವಾಗಿ ನಡೆಯುತ್ತಿದ್ದು, ಸಾರ್ವಜನಿಕರ ಬಳಕೆಗೆ ಬರುತ್ತಿಲ್ಲ ಎಂದು ಗ್ರಾಮದ ಮುಖಂಡ ಚಂದ್ರಶೇಖರ್ ಆರೋಪಿಸಿದ್ದಾರೆ. ಮಧುಗಿರಿ ತಾಲೂಕಿನ ಸಿಂಗನಹಳ್ಳಿ ಗ್ರಾಮ ಪಂಚಾಯಿತಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನರೇಗಾ ಯೋಜನೆಯ ಕಾಮಗಾರಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಹಣ ದುರ್ಬಳಕೆಯಾಗಿದೆ ಎಂದು ಪಿಡಿಒ, ಇಒ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒಗೆ ದೂರು ನೀಡಲಾಗಿತ್ತು. ಇದನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪಂಚಾಯತ್ನ ಒಂಬಡ್ಸ್ ಮ್ಯಾನ್ಗೆ ದೂರು ನೀಡಲಾಗಿತ್ತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಎಲ್ಲಾ ಕಾಮಗಾರಿಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ತಾಲೂಕು ಪಂಚಾಯಿತಿ ಇಒ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ದೂರು ನೀಡಲಾಗಿತ್ತು. ಆದರೆ ಕ್ರಮ ಕೈಗೊಳ್ಳದ ಕಾರಣ ಒಂಬಡ್ಸ್ ಮ್ಯಾನ್ಗೆ ದೂರು ನೀಡಲಾಗಿತ್ತು. ಸ್ಥಳ ಪರಿಶೀಲನೆ ಸ್ಥಳ ಪರಿಶೀಲನೆಗೆ ಜಿಲ್ಲಾ ಪಂಚಾಯಿತಿನಿಂದ ಒಂಬಡ್ಸ್ ಮ್ಯಾನ್ಗೆ ಬಂದರೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ. ಹೀಗೆಂದು ದೂರುದಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಸಿಂಗನಹಳ್ಳಿ ನಿವಾಸಿ. ಆ, ಎಲ್ಲ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿಂಗ ಸಿಂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಈ ನರೇಗಾ ಕೆಲಸ ಆಗಿರ್ಬೋದು, ಫಿಫ್ಟಿ ಫೈನಾನ್ಸ್ ಹಣ ಆಗಿರ್ಬೋದು, ಅತಿ ಹೆಚ್ಚು ದುರ್ಬಳಕೆ ಆಗಿತ್ತು. ಆ, ಈ ಕಾರಣ ನಾವು ಪಂಚಾಯತಿಯಲ್ಲಿ ಆ, ಈ ಪಂಚ ಗ್ರಾಮ ಸಭೆ ಆ ಗ್ರಾಮ ಸಭೆ ಮಾಡುವಾಗ ಪ್ರಶ್ನೆ ಮಾಡಿದಾಗ ಆ ಗ್ರಾಮ ಸಭೆ ಮೂರು ಸಲನೂ ಮುಂದೂಡಿಕೆ ಆಗಿದ್ರು. ಆದ ಕಾರಣ ನಾವು ಎಚ್ಚರಿಕೆ ಕೊಟ್ಟಿದ್ವಿ ಗ್ರಾಮ ಸಭೆ, ನೋಡಿ ಇದು ಮಾಡ್ತಾ ಇರೋದು ತಪ್ಪು, ಸರಿ ಇಲ್ಲ ಅಂತ. ಆಗ ನಾವು ಆದ ಕಾರಣ ಅದೇ ವಿಚಾರ ನಾವು ಒಂಬುಡ್ಸ್ಮನ್ಗೆ ಆಗಿರ್ಬೋದು, ಇ ಒ ಆಗಿ ಆಗಿರ್ಬೋದು, ಸಿ ಒ ಆಗಿರ್ಬೋದು, ಅವ್ರಿಗೆ ರೈಟಿಂಗ್ ಅಲ್ಲಿ ಕೊಟ್ವಿ, ನಮ್ಮ ಪಂಚಾಯತಿಲಿ ಈ ಥರ ಯಾರ ಅವ್ಯವಹಾರ ಆಗಿದೆ, ದಯವಿಟ್ಟು ಬಂದು ನೀವು ತನಿಖೆ ಮಾಡಬೇಕು ಅಂತ. ಆದ ಕಾರಣ ಇವತ್ತೇನು ಅಂದ್ರೆ ಒಂಬುಡ್ಸ್ಮನ್ ಅವರು ಬಂದಿದ್ರು ಸ್ಪಾಟ್ ಇನ್ಸ್ಪೆಕ್ಷನ್ಗೆ. ಬಂದ ಕಾರಣ ತಾಲೂಕ್ ಪಂಚಾಯತಿಯಲ್ಲಿ ಯಾರು ಅಧಿಕಾರಿಗಳೇ ಬಂದಿರಲಿಲ್ಲ. ಅಧಿಕಾರಿಗಳು ಬಂದಿರೋ ಕಾರಣ ಅವರು ನೆಕ್ಸ್ಟ್ ಡೇಟು ನೆಕ್ಸ್ಟ್ ಡೇಟು ಕೊಟ್ಟಿದ್ದಾರೆ. ಆ ಡೇಟ್ಗೆ ಕಂಪಲ್ಸರಿ ನಾನು ಎಲ್ಲ ಆ, ಎಲ್ಲರಿಗೂ ನೋಟಿ ಇನ್ಫಾರ್ಮ್ ಮಾಡ್ತೀನಿ, ನೋಟಿಸ್ ಕಳಿಸ್ತೀನಿ, ಆ ಡೇಟ್ಗೆ ಎಲ್ಲ ಬರ್ತಾರೆ, ಅಟೆಂಡ್ ಮಾಡಿದಾಗ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ನ್ಯಾಯ ಬೇಕು. ಏನಂದ್ರೆ ಈ ಸಿಂಗನಹಳ್ಳಿ ಪಂಚಾಯತಿಗೆ ಅತಿ ಹೆಚ್ಚು ಕಳಪೆ ಆಗಿರಬೇಕು, ಮತ್ತೆ ಇವ ಕೆಲಸಗಳು ಆಗದೆ ಬಿಲ್ ಬಿಲ್ಗಳು ಮಾಡಿರ್ತಾರೆ ಪ್ರತಿಯೊಂದು, ಅದನ್ನೆಲ್ಲ ತನಿಖೆ ಮಾಡಬೇಕು. ಅವ್ರ ಮೇಲೆ ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೋ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಮ್ದು ಇದಷ್ಟೇ, ಬೇರೆ ಇನ್ನೇನಿಲ್ಲ.
ಸಿಂಗನಹಳ್ಳಿ ಗ್ರಾಮ ಪಂಚಾಯಿತಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನರೇಗಾ ಕಳಪೆ ಕಾಮಗಾರಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ದುರ್ಬಳಕೆಯಾಗಿದ್ದು, ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಯನ್ನ ಕೋರಂ ಇಲ್ಲದೆ ಮಾಡಿದ್ದಾರೆ. ನಂತರ ಗ್ರಾಮ ಸಭೆಯನ್ನ ಮುಂದೂಡಿದ್ದು, ಕಳಪೆ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಲು ಒತ್ತಾಯಿಸಿದ್ದಾರೆ.
ಮತ್ತು ಇತರ ಸುಮಾರು ಗ್ರಾಮಸ್ಥರು ನಮಗೆ ದೂರನ್ನು ಸಲ್ಲಿಸಿದರು. ಇಲ್ಲಿ ಸಿಂಗನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಕಳಪೆ ಕಾಮಗಾರಿಯಾಗಿದೆ ಮತ್ತು ಕಾಮಗಾರಿಯನ್ನು ಮಾಡ್ದೇ ಬಿಲ್ಲನ್ನು ಮಾಡಿದ್ದಾರೆ.
ಅಲ್ಲ, ಇದು ಬಂದೇ ಬರುತ್ತೆ ಫೋಟೋ ತಗೊಂಡ್ರೆ.
ಮತ್ತು ಅಳತೆಗೆ ಅಳತೆ ಸುಮಾರು ಒಂದು ನೂರಡಿ ಅಳತೆಯಲ್ಲಿ ಚರಂಡಿ ಇದ್ರೆ ಅದು ಎಂಬತ್ತಡಿ ಮಾಡಿದ್ದಾರೆ. ಈ ರೀತಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ವರ್ಷದ ಒಂದು ಕಾಮಗಾರಿ ಕುರಿತು ಈ ಎಲ್ಲ ಕಾಮಗಾರಿಗಳನ್ನ ಪರಿಶೀಲನೆ ಮಾಡಬೇಕು ಅಂತಂದರೆ ಈ ಸ್ಥಳದಲ್ಲಿ P D O P D O ಜೊತೆಗೆ ಇಂಜಿನಿಯರು, ಇಂಜಿನಿಯರ್ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಎ ಡಿ ಮತ್ತು ಬಿ ಎಫ್ ಟಿ ಅಂತ ಕರಿತೀವಿ ನಾವು, ಇದನ್ನು ಅಪ್ಲೋಡ್ ಮಾಡ್ತಾರಲ್ಲ ಬೇರ್ಪು ಟೆಕ್ನಿಷಿಯನ್, ಇಂಜಿನಿಯರ್, ಇವರೆಲ್ಲರೂ ಸಹ ಹಾಜರಿರಬೇಕು. ಕಾರಣಾಂತರದಿಂದ ಅವ್ರು ಇಲ್ಲಿ ಬಂದಿಲ್ಲ. ಇಲ್ಲಿ ಸಮಸ್ಯೆ ಇರೋದ್ರಿಂದ ನಾವು ಪರಿಶೀಲನೆ ಖಂಡಿತವಾಗ್ಲೂ ಮಾಡಲೇಬೇಕಾಗ್ತದೆ. ಅವರೆಲ್ರಿಗೂ ಸಹ ಮತ್ತೊಂದು ನೋಟಿಸನ್ನು ಕೊಟ್ಟು ಮುಂದೆ ಮುಂದೆ ಇನ್ನೊಂದನ್ನ ದಿನಾಂಕವನ್ನು ನಿಗದಿಪಡಿಸಿ ನಾನು ಇಲ್ಲಿ ಈ ಸ್ಥಳ ಮಹಜರಿಗೆ ಬರ್ತೀನಿ. ನಾನು ಇಲ್ಲಿ ಎಲ್ಲರೂ ಇಲ್ಲಿ ಹಾಜರಿರ್ಬೇಕಾಗ್ತದೆ. ಅದು ಕಾರಣಾಂತರ ಅವರು ಅವರ ಸಮಸ್ಯೆಗಳು ಏನೇನಿದೆ ವೈಯಕ್ತಿಕವಾಗಿ ಅದು ಗೊತ್ತಿಲ್ಲ. ನಾವಂತೂ ನೋಟಿಸ್ ಕೊಟ್ಟಿದ್ವಿ. ಆದರೂ ನಾವೇನಂದ್ರೆ ನಮ್ಮ ನಿಯಮದ ಪ್ರಕಾರ ಇನ್ನೊಂದು ಆಪ್ಷನ್ ಕೊಡೋಣ, ಇನ್ನೊಂದು ದಿನ ಕೊಡೋಣ ನಿಗದಿ ಮಾಡಿ. ಆಗ ಒಂದು ವೇಳೆ ಬರಲಿಲ್ಲ ಅಂದಾಗ ನಾವು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದು ಕ್ರಮ ಕೈಗೊಳ್ಬೇಕು. ತಕ್ಕಂತ ಅವ್ರಿಗೊಂದು ನೋಟಿಸ್ನ ಜಾರಿ ಮಾಡ್ತೀವಿ ನಾವು. ಆ ನೋಟಿಸ್ನ ಕೊಟ್ಟು ಮುಂದೆ ನಾವು ಏನು ವಿಚಾರಣೆ ಬರ್ತೀವಿ ತ ಸ್ಥಳ ತನಿಖೆಗೆ, ಆ ಸಂದರ್ಭದಲ್ಲಿ ಹಾಜರು ಇರಲೇಬೇಕಾಗ್ತದೆ. ಒಂದು ವೇಳೆ ಅದನ್ನು ಸಹ ಅವ್ರು ನಿರ್ಲಕ್ಷ್ಯ ಮಾಡ್ತಾರೆ ಅಂತಂದ್ರೆ ನಿಯಮದ ಪ್ರಕಾರ ನಾವು ಅವ್ರಿಗೆ ಒಂದು ಆದೇಶ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಸಾಂಬಾಜಿರಾವ್ ಅಂತೇಳಿ, ತುಮಕೂರು ಜಿಲ್ಲಾ ಪಂಚಾಯತಿ ಒಂಬಡ್ಸ್ ಪರ್ಸನ್.
ಸರ್, ಹಾಗೆ ಒಂದು ಕ್ವಶನ್.
ಸ್ಥಳ ಪರಿಶೀಲನೆ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ನೋಟಿಸ್ ನೀಡಿದ್ದ ಸ್ಥಳದಲ್ಲಿ ಹಾಜರಿರುವಂತೆ ತಿಳಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಅಧಿಕಾರಿಗಳು ಬಂದಿಲ್ಲ. ದೂರುದಾರರ ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆಗೆ ಶೀಘ್ರದಲ್ಲಿ ಮುಂದಿನ ದಿನವನ್ನ ನಿಗದಿಪಡಿಸಿ ನೋಟಿಸ್ ನೀಡಲಾಗಿದೆ ಎಂದರು.
ಇವಾಗ ಇಷ್ಟು ಜನದ್ದು ಇವಾಗ ನೋಡಿ, ಇವಾಗ ಇಷ್ಟು ಜನದ ಕೆಲಸ ಇಲ್ದಿದ್ದಂಗೆ ಪಾಪ ಸರ್, ರೈತರು ಸರ್ ಎಲ್ಲ ಬಂದಿರೋದು.
ಚಂದ್ರು, ನಾನೇನ್ ಹೇಳೋದು ಗೊತ್ತಾ? ನಿಜ, ಇನ್ನೊಂದು ಡೇಟ್ ಕೊಡ್ತೀವಿ. ಕಾರಣಾಂತರದಿಂದ ಏನೋ ಸಮಸ್ಯೆ ಇರ್ಬೋದು. ಆಗ ಅವರು ಹಾಜರಿಲ್ಲ ಅಂದಾಗ ಅವ್ರ ಆಬ್ಸೆನ್ಸ್ ನಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ಮಾಡ್ತೀವಿ.
ಸರ್, ಒನ್ ವೀಕ್ ಫಸ್ಟ್ ಹೇಳಿದ್ವಿ ಸರ್ ಅವ್ರಿಗೆಲ್ಲ ಇಂಟಿಮೇಷನ್. ಇವಾಗ ಇಷ್ಟು ಜನ.
ಸಿರಾಜ್ ಅಹಮದ್, Madhugiri.